ಐಐಟಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಧ್ಯಯನಗಳಿಗೆ ಹೆಸರುವಾಸಿಯಾಗಿದೆ. ಆದರೆ ಈ ಸಂಸ್ಥೆಯ ನಿರ್ದೇಶಕರು ವೈಜ್ಞಾನಿಕ ಮನೋಭಾವಕ್ಕೆ ವಿರುದ್ಧವಾಗಿ ವರ್ತಿಸ್ತಾ ಇದ್ದಾರೆ.
உடனே போய் அங்க மாட்டுல சிவாஸ்தானத்துல கோமூத்திரத்தை எடுத்துன்னு வந்தாராம். கட கட கடகடன்னு குடிச்சாராம். அதனால ஆன்டி பாக்டீரியல், ஆன்டி ஃபங்கல் நமக்கு கோமயம்ங்கிறது நமக்கு பெரிய பெரிய மெடிசன்.
ಕೇಂದ್ರ ಸರ್ಕಾರ ದೇಶದಲ್ಲೇ ಶಿಕ್ಷಣವನ್ನ ಹಾಳು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದೆ ಅಂತ ಆರೋಪ ಮಾಡಿದ್ದಾರೆ. ಐಐಟಿ ನಿರ್ದೇಶಕರು ಅಷ್ಟೇ ಅಲ್ಲ, ದೇಶವನ್ನ ಆಳ್ತಾ ಇರೋ BJP ನಾಯಕರು ಕೂಡ ದೇಹದ ಆರೋಗ್ಯಕ್ಕಾಗಿ ಗೋಮೂತ್ರವನ್ನ ಕುಡೀರಿ ಅನ್ನೋ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ನಮಸ್ಕಾರ, ನಾನು ಸ್ವಪ್ನ. Deep Seek ಇತ್ತೀಚೆಗೆ ಹೆಚ್ಚಾಗಿ ಕೇಳಿ ಬರ್ತಾ ಇರೋ ಪದ. ಈ ಪದ ಅಮೆರಿಕಾದ ತಂತ್ರಜ್ಞಾನ ಮಾರುಕಟ್ಟೆಯನ್ನೇ ಅಲುಗಾಡಿಸಿದೆ. ಒಂದೇ ದಿನದಲ್ಲಿ ಸರಿ ಸುಮಾರು $600 ಬಿಲಿಯನ್ ಅಂದ್ರೆ 52 ಲಕ್ಷ ಕೋಟಿ ರೂಪಾಯಿ ಕುಸಿತಕ್ಕೆ ಈ Deep Seek ಕಾರಣ ಆಗಿದೆ. ಈ Deep Seek ChatGPT, Gemini ಮತ್ತು ಕ್ಲೌಡ್ AI ಅನ್ನ ಮೀರಿಸಿದೆ. ಅಮೆರಿಕದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಪಾರುಪತ್ಯಕ್ಕೆ ಚೀನಾ ಸಡ್ಡನ ಹೊಡೆದಿದೆ. ಚೀನಾದ Deep Seek ಆಪ್ ಜಾಗತಿಕ ಕೃತಕ ಬುದ್ಧಿಮತ್ತೆ ವ್ಯವಸ್ಥೆಯಲ್ಲಿ ಹೊಸ ಅಲೆಯನ್ನ ಎಬ್ಬಿಸಿದೆ. ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸಿದೆ. ಚೀನಾ ತಯಾರು ಮಾಡಿರೋ ಈ Deep Seek ಬಗ್ಗೆ ಜಗತ್ತಿನ ಎಲ್ಲ ಮಾಧ್ಯಮಗಳು ಕೂಡ ಬಿತ್ತರಿಸ್ತಾ ಇದ್ದಾವೆ. ಎಲ್ಲ ದೇಶಗಳು ಈ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದಾವೆ. ಜಗತ್ತು ತಂತ್ರಜ್ಞಾನ, ಶಿಕ್ಷಣ ವ್ಯವಸ್ಥೆ ಸೇರಿದಂತೆ ನಾನಾ ವಿಚಾರಗಳಲ್ಲಿ ಮುನ್ನುಗ್ತಾ ಇದ್ರೆ ಒಂದು ಬಾರಿ ಭಾರತದ ಸ್ಥಿತಿಯನ್ನ ಗಮನಿಸಿ. ಹೌದು, ಡೀಪ್ ಸೀಕ್ನ ರೂವಾರಿ ಲಿಯಾಂಗ್ when ಫೆಂಗ್ ಈಗ ಜಾಗತಿಕ ಸ್ಟಾರ್ ಆಗ್ಬಿಟ್ಟಿದ್ದಾರೆ. ಎಲ್ಲರೂ ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಇನ್ನು ಭಾರತದಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ವಿಶ್ವದ ಅತ್ಯುತ್ತಮ ಶಿಕ್ಷಣ ಸಂಸ್ಥೆ ಅನ್ನೋ ಖ್ಯಾತಿಯನ್ನ ಹೊಂದಿದೆ. ಆದರೆ ಕೆಲ ದಿನಗಳ ಹಿಂದೆ ಐಐಟಿ ಮದ್ರಾಸ್ ನಿರ್ದೇಶಕ ವಿ Kamakoti ಅವರು ಗೋಮೂತ್ರ ಜೀರ್ಣಕ್ರಿಯೆಗೆ ಪ್ರಯೋಜನಕಾರಿ ಆಗೋದ್ರ ಜೊತೆಗೇನೆ ಬ್ಯಾಕ್ಟೀರಿಯಾ ವಿರೋಧಿ ಮತ್ತು ಶಿಲೀಂಧ್ರ ವಿರೋಧಿ ಗುಣಗಳನ್ನ ಹೊಂದಿದೆ ಅಂತ ಹೇಳೋ ಮೂಲಕ ವಿವಾದವನ್ನ ಹುಟ್ಟುಹಾಕಿದ್ರು. ಅವರ ಹೇಳಿಕೆಗಳು ರಾಜಕೀಯ ವಿವಾದವನ್ನ ಹುಟ್ಟುಹಾಕಿದ್ವು. ಐಐಟಿ ಮದ್ರಾಸ್ ನಿರ್ದೇಶಕರ ಹೇಳಿಕೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆನೆ ವೈರಲ್ ಆಗಿದೆ.
சன்னியாசி வந்தாராம். அவர் வந்த உடனே அவர் நல்ல ஜுரம் அடிச்சுதான். உடனே ஒரு டாக்டரை கூப்பிடலாமான்னாராம். அப்பா அந்த சன்னியாசி பேர் மறந்து போயிடுத்து. அப்பா உடனே சொன்ன உடனே கோமூத்திரம் பிபாமி அப்படின்னாராம். உடனே போய் அங்க மாட்டுல சிவாஸ்தானத்துல கோமூத்திரத்தை எடுத்துன்னு வந்தாராம். கட கட கடகடன்னு குடிச்சாராம். 15 நிமிஷத்துல ஜுரம் போயிடுதான். அதனால anti bacterial, anti fungal, digestive, இந்த ஸ்டொமக் இரிட்டபிள் பவுல் சிண்ட்ரம், இது மாதிரி பல இதுக்கு நமக்கு கோமயம்ங்கிறது நமக்கு பெரிய பெரிய மெடிசன். இந்த மெடிசனல் வேல்யூ நம்ம எடுத்துக்கணும்.
ವಿಶ್ವದ ಅತ್ಯುತ್ತಮ ಮತ್ತು ಬಲಿಷ್ಠ ಸಂಸ್ಥೆಗಳಲ್ಲಿ ಒಂದಾದ ಐಐಟಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಧ್ಯಯನಗಳಿಗೆ ಹೆಸರುವಾಸಿಯಾಗಿದೆ. ಆದರೆ ಈ ಸಂಸ್ಥೆಯ ನಿರ್ದೇಶಕರು ವೈಜ್ಞಾನಿಕ ಮನೋಭಾವಕ್ಕೆ ವಿರುದ್ಧವಾಗಿ ವರ್ತಿಸ್ತಾ ಇದ್ದಾರೆ. ಗೋಮೂತ್ರ ಕುಡಿಯೋದ್ರಿಂದ ಜ್ವರ ಗುಣ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮುಂದುವರೆದು ಇದು ಕರುಳಿನ ಸಿಂಡ್ರೋಮ್, ಐಬಿಎಸ್ ನಂತಹ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಬಲ್ಲದು ಅಂತ ಅವರು ಹೇಳಿದ್ದಾರೆ. ಜನವರಿ 15ರಂದು ತಮಿಳುನಾಡಿನ ಚೆನ್ನೈನಲ್ಲಿ ಮಾತು ಪೊಂಗಲ್ ಸಂದರ್ಭದಲ್ಲಿ ನಡೆದ ಗೋ ಸಂರಕ್ಷಣಾ ಸಲ ಕಾರ್ಯಕ್ರಮದಲ್ಲಿ Kamakoti ಈ ಹೇಳಿಕೆಗಳನ್ನ ನೀಡಿದ್ದಾರೆ. ಪ್ರತಿಷ್ಠಿತ ಇಂಗ್ಲಿಷ್ ವಿಜ್ಞಾನ ನಿಯತಕಾಲಿಕೆ ನೇಚರ್ನಲ್ಲಿಯೂ ಹಸುವಿನ ವೈದ್ಯಕೀಯ ಗುಣಗಳನ್ನ ಉಲ್ಲೇಖ ಮಾಡಲಾಗಿದೆ. ಗೋಮೂತ್ರದಲ್ಲಿನ ಔಷಧೀಯ ಗುಣಗಳ ಬಗ್ಗೆನೂ ಕೂಡ ಉಲ್ಲೇಖ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಐಐಟಿ ನಿರ್ದೇಶಕರು ನೀಡಿದ ಈ ಹೇಳಿಕೆಗಳು ಸಾಕಷ್ಟು ಟೀಕೆಗೆ ಗುರಿಯಾಗಿದೆ. ಅನೇಕ ವಿಮರ್ಶಕರು ಇವರ ಹೇಳಿಕೆಗಳನ್ನ ಹುಸಿ ವಿಜ್ಞಾನ ಅಂತ ಕರೆದಿದ್ದಾರೆ. ದ್ರಾವಿಡ ಮುನ್ನೇತ್ರ ಕಳಗಂ ನಾಯಕ TKS Elangovan ಈ ಹೇಳಿಕೆಗಳನ್ನ ಖಂಡಿಸಿದ್ದಾರೆ. ಕೇಂದ್ರ ಸರ್ಕಾರ ದೇಶದಲ್ಲೇ ಶಿಕ್ಷಣವನ್ನ ಹಾಳು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದೆ ಅಂತ ಆರೋಪ ಮಾಡಿದ್ದಾರೆ. Congress ನ ಕಾರ್ತಿ ಚಿದಂಬರಂ ಅವರು ಕೂಡ ಐಐಟಿ ಮದ್ರಾಸ್ ನಿರ್ದೇಶಕರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅವರು ಹುಸಿ ವಿಜ್ಞಾನವನ್ನ ಹರಡ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಇನ್ನು ಸಾಮಾಜಿಕ ಸಮಾನತೆಗಾಗಿ ವೈದ್ಯರ ಸಂಘದ ಡಾಕ್ಟರ್ GR Ravindranath ಅವರು ಗೋಮೂತ್ರ ಸೇವಿಸದಂತೆ ಜನರಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇದು ಬ್ಯಾಕ್ಟೀರಿಯಾದ ಸೋಂಕುಗಳಿಗೆ ಕಾರಣ ಆಗಬಹುದು ಅಂತ ಹೇಳಿದ್ದಾರೆ. ಇನ್ನು ಐಐಟಿ ಮದ್ರಾಸ್ ನಿರ್ದೇಶಕರ ಹೇಳಿಕೆಗಳನ್ನ ನಾಚಿಕೆಗೇಡಿತನ ಅಂತ ದ್ರಾವಿಡ ಕಳಗಂ ಕರೆದಿದೆ. ಜನರು ಅಂತಹ ಹೇಳಿಕೆಗಳನ್ನ ನಂಬಾರ್ದು ಅಂತ ದ್ರಾವಿಡ ಕಳಗಂ ಕಾಳಿ ಪೋಗುಂದ್ರನ್ ಅವರು ಹೇಳಿದ್ದಾರೆ. ಗೋಮೂತ್ರ ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನ ಹೊಂದಿದೆ ಮತ್ತು ಮಾನವ ಸೇವನೆಗೆ ಅನರ್ಹ ಆಗಿದೆ ಅಂತ ಅಧ್ಯಯನಗಳ ದಾಖಲೆಯನ್ನ ಇಟ್ಟಿದ್ದಾರೆ.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ವಾಸ್ತವವಾಗಿ ಅಮೆರಿಕಾದಲ್ಲಿ ಪ್ರತಿಷ್ಠಿತ ಇಂಗ್ಲಿಷ್ ವಿಜ್ಞಾನ ನಿಯತಕಾಲಿಕೆ ನೇಚರ್ ಸೈಂಟಿಫಿಕ್ ರಿಪೋರ್ಟ್ಸ್ನಲ್ಲಿ ಗೋಮೂತ್ರದ ವಿಶ್ಲೇಷಣೆಯ ಮೇಲೆ ಬರಹವನ್ನ ಪ್ರಕಟ ಮಾಡಲಾಗಿದೆ. ಆದರೆ ಆ ಬರಹದಲ್ಲಿ ಯಾವುದೇ ರೀತಿಯ ತೀರ್ಮಾನವನ್ನ ಪ್ರಕಟಿಸಿಲ್ಲ. ಅಷ್ಟೇ ಅಲ್ಲದೆ ಭಾರತ ಸೇರಿದಂತೆ ಇಡೀ ಪ್ರಪಂಚದಾದ್ಯಂತ ಎಲ್ಲಾ ವೈಜ್ಞಾನಿಕ ಸಂಸ್ಥೆಗಳು ಮತ್ತು ವಿಜ್ಞಾನಿಗಳು ಗೋಮೂತ್ರ ಕುಡಿಯೋದ್ರಿಂದ ಯಾವುದೇ ರೀತಿಯ ರೋಗ ಗುಣ ಆಗೋದಿಲ್ಲ ಅಂತ ಸಾಬೀತುಪಡಿಸಿದ್ದಾರೆ. ಗೋಮೂತ್ರದಲ್ಲಿರೋ ಅಂಶಗಳು ದೇಹದ ಸ್ಥಿತಿಯನ್ನ ತಿಳಿಸುತ್ತೆ. ಹಾಗಾಗಿ ಅನಾರೋಗ್ಯ ಪೀಡಿತರು ಆರೋಗ್ಯ ಸ್ಥಿತಿಯನ್ನ ತಿಳಿಯೋದಕ್ಕೆ ಮೂತ್ರ ಪರೀಕ್ಷೆಯನ್ನ ಮಾಡಿಸ್ಕೋತಾರೆ. ಮೂತ್ರದಲ್ಲಿ ಏನಿದೆ ಅನ್ನೋದನ್ನ ಪರಿಶೀಲನೆ ಮಾಡಲಾಗುತ್ತೆ. ವಿಜ್ಞಾನಿಗಳು ವಿಶ್ಲೇಷಣೆ ಮಾಡ್ತಾರೆ. ಆದ್ರೆ ಮೂತ್ರ ಪರೀಕ್ಷೆ ಮಾಡುವಾಗ ನೀವು ಮೂತ್ರನ ಕುಡಿಯೋದಕ್ಕೆ ಆರಂಭ ಮಾಡಬೇಕು ಅನ್ನೋದು ಇದರ ಅರ್ಥ ಅಲ್ಲ. ಐಐಟಿ ನಿರ್ದೇಶಕರು ಅಷ್ಟೇ ಅಲ್ಲ, ದೇಶವನ್ನ ಆಳ್ತಾ ಇರೋ BJP ನಾಯಕರು ಕೂಡ ದೇಹದ ಆರೋಗ್ಯಕ್ಕಾಗಿ ಗೋಮೂತ್ರವನ್ನ ಕುಡೀರಿ ಅನ್ನೋ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಆದ್ರೆ ನಿಜಕ್ಕೂ ಗೋಮೂತ್ರ ಕುಡಿಯೋದ್ರಿಂದ ಯಾವುದೇ ರೋಗವನ್ನ ಗುಣಪಡಿಸೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಗೋಮೂತ್ರ ಕುಡಿಯೋ ವ್ಯಕ್ತಿ ಅನಾರೋಗ್ಯಕ್ಕೆ ತುತ್ತಾಗ್ತಾನೆ. ಯಾಕಂದ್ರೆ ಗೋಮೂತ್ರದಲ್ಲಿ ಅನೇಕ ಬ್ಯಾಕ್ಟೀರಿಯಾಗಳಿದಾವೆ. ಈ ಬ್ಯಾಕ್ಟೀರಿಯಾಗಳು ಮಾನವನ ದೇಹಕ್ಕೆ ಮಾರಕ ಆಗಿದಾವೆ. ಅನಾರೋಗ್ಯದಿಂದ ಬಳಲ್ತಾ ಇರೋ ವ್ಯಕ್ತಿ ಅಥವಾ ರೋಗ ನಿರೋಧಕ ಶಕ್ತಿ ದುರ್ಬಲವಾಗಿರೋ ವ್ಯಕ್ತಿ ಗೋಮೂತ್ರ ಕುಡಿದ್ರೆ ಸುರಕ್ಷಿತ ಅಲ್ಲ. ಭಾರತೀಯ ವಿಜ್ಞಾನಿಗಳ ಜ್ಞಾನ ಶ್ರೇಷ್ಠ ಆಗಿದೆ. ಆದರೆ ತಂತ್ರಜ್ಞಾನದ ಜೊತೆಗೆ ಮುಂದುವರಿತಾ ಇರೋ ಜಗತ್ತಿನ ಜೊತೆಗೆ ತೆರಳಬೇಕಾದ ಭಾರತದ ವಿಜ್ಞಾನಿಗಳು ಮೂಢನಂಬಿಕೆಯಲ್ಲಿ ಮಿಂದೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಬಾಹ್ಯಾಕಾಶ ಡಾಕಿಂಗ್ ಪ್ರಯೋಗ ಸ್ಪೇಡೆಕ್ಸ್ ಉಡಾವಣೆಗೂ ಮುಂಚಿತವಾಗಿ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯ ವಿಜ್ಞಾನಿಗಳು ತಿರುಪತಿ ದೇವಸ್ಥಾನಕ್ಕೆ ಭೇಟಿನ ನೀಡಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಇದು ಕೂಡ ಚರ್ಚೆಗೆ ಕಾರಣ ಆಗಿತ್ತು. ಯಾಕಂದ್ರೆ ವಿಜ್ಞಾನಿಗಳು ಯಾವಾಗ್ಲೂ ತಮ್ಮ ಕೆಲಸದ ಮೇಲೆ ನಂಬಿಕೆನ ಇಡಬೇಕು. ಆದ್ರೆ ಅವರು ದೇವರ ಜಪ ಮಂತ್ರದಲ್ಲಿ ನಂಬಿಕೆನ ಇಟ್ರೆ ಹೇಗೆ? ಜಗತ್ತು ಡೀಪ್ ಸೀಕ್ನಂತಹ ಹೊಸ ಹೊಸ ಆವಿಷ್ಕಾರಗಳನ್ನ ಮಾಡ್ತಾ ಇದೆ. ಜಗತ್ತಿನ ಪ್ರತಿಯೊಂದು ದೇಶನೂ ಕೂಡ ಕೃತಕ ಬುದ್ಧಿಮತ್ತೆಯ ಜಗತ್ತನ್ನ ಕರಗತ ಮಾಡ್ಕೊಳ್ಳೋದಕ್ಕೆ ಮತ್ತು ಅದರಲ್ಲಿ ಪ್ರಾವೀಣ್ಯತೆಯನ್ನ ಪಡೆಯೋದಕ್ಕೆ ಪ್ರಯತ್ನಿಸ್ತಾ ಇದೆ. ಹಾಗೆ ಮಾಡದೇ ಇದ್ರೆ ಅದು ಹಿಂದೆ ಬೀಳುತ್ತೆ ಮತ್ತು ಜಗತ್ತಿನಲ್ಲಿ ಹಿಂದೆ ಉಳಿಯುತ್ತೆ. ಯಾಕಂದ್ರೆ ಉತ್ತಮ ತಂತ್ರಜ್ಞಾನ ಇಲ್ಲದೆ ಇರೋ ದೇಶಗಳು ಪ್ರಬಲ ದೇಶಗಳ ಗುಲಾಮರಾಗಿ ಕೆಲಸ ಮಾಡೋ ದೇಶಗಳಾಗಿ ಕಾಣಿಸ್ತವೆ. ಜಗತ್ತು ಇಷ್ಟು ಮುಂದುವರಿಬೇಕಾದ ಸಂದರ್ಭದಲ್ಲಿ ಭಾರತದ ಬಗ್ಗೆ ಯೋಚಿಸ್ಬೇಕಾಗತ್ತೆ. ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಹೊಸತನವನ್ನ, ಹೊಸ ಆವಿಷ್ಕಾರವನ್ನ ಮಾಡಬೇಕಾದ ದೇಶದ ಪ್ರತಿಷ್ಠಿತ ವಿಜ್ಞಾನ ಸಂಸ್ಥೆಗಳ ಮುಖ್ಯಸ್ಥರು ಗೋಮೂತ್ರನ ಕುಡೀರಿ ಅಂತ ಜನರಲ್ಲಿ ಮೂಢನಂಬಿಕೆಯನ್ನ ಬಿತ್ತಾ ಇದ್ದಾರೆ. ಆದ್ರೆ ಜಗತ್ತಿನಲ್ಲಿ ಇತರೆ ರಾಷ್ಟ್ರಗಳು ಹೊಸ ಆವಿಷ್ಕಾರಗಳ ಜನಕರಾಗಿ ಜಾಗತಿಕ ನಾಯಕತ್ವವನ್ನ ವಹಿಸ್ಕೊಳ್ತಾ ಇದ್ದಾರೆ. ನಾವು ಇನ್ನೂ ಕೂಡ ಮೂಢನಂಬಿಕೆ, ಗೋಮೂತ್ರದ ಹಿಂದೆ ಬಿದ್ದಿದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.